ಅಯ್ಯೋ ತಗಡೆ, ನಿನಗೆ ರಾಬರ್ಟ್ ಕತೆ ಕೊಟ್ಟಿದ್ದೆ ನಾವು ಈಗ, ಯಾಕಂದ್ರೆ ಕೊಟ್ಟಿದ್ದು ಮಾಡಿದ್ದು ಹೇಳ್ಬಾರ್ದು.
ನಿನ್ ಇಡೀ ಕ್ಯಾರೆಕ್ಟರೇ ಗಬ್ಬು ವಾಸನೆ, ನಿನ್ ಇಡೀ ಕ್ಯಾರೆಕ್ಟರೇ ಗಬ್ಬು ವಾಸನೆ.
ನನ್ನಂತ ಕಚಡ ನನ್ನ ಮಗ ಇನ್ನೊಬ್ಬನ ಹುಡ್ಕಕ್ಕಾಗಲ್ಲಣ್ಣ ಯಾರನ್ನು. ನಾನೇ ಹೇಳ್ತೀನಿ.
ಏಕಾಕಿ ನೀವು ನಂಬ್ತಿರೋಲ್ಲ, ನನಗೆ ಬದುಕಬೇಕಾ ಸಾಯ್ಬೇಕಾ ಅಂತ ಆಗೋಯ್ತು ಸರ್. ಅವತ್ತು ನಡ್ಕೊಂಡಿದ್ ರೀತಿ, ನನ್ನ ಬಗ್ಗೆ ಮಾಡಿದ ರೀತಿ, ನನಗೆ ತೊಂದರೆ ಕೊಟ್ಟಿದ್ದ ರೀತಿ, ಇವತ್ತು ನನ್ನ ಕ್ಷಮಿಸೋಂಗೆ ಇಲ್ಲ ಸರ್ ನಾನು ಅವ್ರನ್ನ. ಆದ್ರೂ ಕೂಡ ಎಲ್ಲ ಸಹಿಸ್ಕೊಂಡು ಹಾಕಿದ್ದೀನಿ ಹೇಳಿ ಅಂತ.
ಬಂದು ಬಂದು ನಮ್ ಕೈಲೇ ಯಾಕೆ ಗುಮ್ಮಿಸ್ಕೋತೀಯ? ಗುಮ್ಮಿಸ್ಕೋಬೇಡ, ಎಲ್ಲೋ ಇದೆಯಾ ಚೆನ್ನಾಗಿದ್ಯಾ ಅಲ್ಲೇ ಇದ್ಬಿಡು.
ಯಾವತ್ತೋ ನಮ್ಮ ಬಾಸು ಎರಡ್ ಪೆಗ್ ಜಾಸ್ತಿ ಆಗಿ ಏನೋ ಹೊಡೆದಿರ್ಬೋದು, ಅದಕ್ಕೇನೆ ಹೇಳಕ್ಕಾಗಲ್ಲ. ಯಾವತ್ತೋ ನಮ್ಮ ಬಾಸು ಎರಡ್ ಪೆಗ್ ಜಾಸ್ತಿ ಆಗಿ ಏನೋ ಹೊಡೆದಿರ್ಬೋದು, ಅದಕ್ಕೇನೆ ಹೇಳಕ್ಕಾಗಲ್ಲ.
ಇದೇ ಸಲಿ ಇದೇ ತರ ಒಂದ್ ಕಡೆ ಸಿಗಾಕೊಂಡು ಬಾಯಿಯಿಂದ ಏಳಿಸ್ಕೊಂಡು ಬುದ್ಧಿ ಕಲ್ತಿಲ್ಲ ಅಂದ್ರೆ ನಾವ್ ಏನ್ ಹೇಳೋಣ?
ಸೈಲೆನ್ಸ್! ಯಾರು ಅಲ್ಗಾಡ್ಕೊಡ್ದು, ಅಲ್ಗಾಡಿದ್ರೆ ಎನ್ಕೌಂಟರ್ ಮಾಡ್ಬಿಡ್ತೀನಿ.
ನೀರ್ ಇಲ್ಲಿವರೆಗೂ ಬಂದಾಗ ಹ್ಞೂ ಅನ್ಬೋದು, ಇಲ್ಲಿಗೆ ಬಂದಾಗ ಹ್ಞೂ ಅನ್ಬೋದು, ಇಲ್ಲಿಗೆ ಬಂದಾಗ್ಲೂ ಓಕೆ ಅನ್ಬೋದು. ಇಲ್ಲಿಗೆ ಬಂದಾಗ ಮೂರ್ ಸಲ ಎದ್ದು ಹೇಳ್ತೀವಿ ಗೊತ್ತಾ, ಮೂರನೇ ಸಲಿಗೆ ಹಂಗಂದ್ಬಿಟ್ಟು ಓದಿದ್ವಿ ಗೊತ್ತಾ, ಅದೇ ಕೋಪ ಅಷ್ಟೇನೆ. ಯಾಕಂದ್ರೆ ನಾನು ಬದುಕ್ಬೇಕಲ್ಲ.
ನನಗೆ ತೊಂದರೆ ಆಯ್ತು ಸರ್. ಏನೋ ಅಮಾಯಕನ್ನ ಕರ್ಕೊಂಡೋಗಿ ಮೈಸೂರು ಕೇಸಲ್ಲಿ ಸಿಗಾಕ್ಸಕ್ ಹೋದ್ರು ಸರ್. ನೀವು ನಂಬ್ತಿರೋ ಇಲ್ಲ ಸರ್, ನಾನು ಮನೆಗೆ ಬಂದೆ, ನನ್ನ ಮಕ್ಕಳು ಕಣ್ಣೀರ್ ಹಾಕಿ ನನ್ನ ತಪ್ಕೊಂಡ್ಬಿಟ್ರು ಸರ್. ಇವತ್ತಿಗೂ ನಾನು ಅದನ್ನ ಮರೆಯೋಕ್ಕಾಗಲ್ಲ. ಯಾಕಂದ್ರೆ
64 ವಿದ್ಯೆಗೆಲ್ಲ ಇರೋದೊಬ್ರೆ ನಮ್ಮ ಬಸ್ಸು ಜಾಕಿ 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 ಜಾಕಿ. ನಿಜವಾಗ್ಲೂ ಕ್ರೇಜ್ ಕಾ ಬಾಬಾ ಯಾರು? ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಮಾತ್ರನೇ. ಸ್ಟಾರ್ ಸ್ಟಾರ್ ಪವರ್ ಸ್ಟಾರ್ ಅಲ್ಲ, ಸ್ಟಾರ್ ಸ್ಟಾರ್ ಚಾಲೆಂಜ್ ಸ್ಟಾರ್ ಅಂತೆ. ಅಯ್ಯೋ ತಗಡೆ, ಯಾಕೆ ಬಂದು ಬಂದು ನಮ್ಮ ಹತ್ರ ಗುಮ್ಮಿಸ್ಕತ್ಯ?
ದರ್ಶನ್ ಪ್ರೇಮ್ ಏನು ಎರಡು ಪುಡಂಗ ಎರಡು ಕೊಂಬೈತಾ ಕರಿಯಾದಲ್ಲೂ ನಾವು ನೋಡಿದೀವಿ ಪ್ರೇಮ್ದೇನು ಅಂತ.
<laughs> ನಾನೇ ಮಾಸ್ಟರ್.
ಫ್ಯಾಮಿಲಿ ಪ್ರಾಬ್ಲಮ್ಸ್ ಇರ್ಬೋದು, ಇನ್ನೊಂದು ಮತ್ತೊಂದು. ಬಟ್ ನಾನು ಇವತ್ತಿಗೂ ಹೇಳ್ತೀನಿ, ನಾನೆಲ್ಲ ಬದಿಗಿಡ್ತೀನಿ. ನನಗೆ ನನ್ನ ಸೆಲೆಬ್ರಿಟಿಗಳು ಮುಖ್ಯ, ನನಗೆ ಕೆಲಸ ಮುಖ್ಯ. ಅದು ಬಿಟ್ಟು ಇನ್ ಯಾರೇ ಆಗ್ಲಿ ಏನೇ ಆಗ್ಲಿ, ಆಯ್ತು ಆ ಪದ ನಂಗೆ ತುಂಬಾ ಇಷ್ಟ ಆಯ್ತು ಹಿಂಗಂತೀನಿ. ಏನ್
ಯಾರೋ ನಾಲ್ಕು ಜನ ಅಕ್ಕಪಕ್ಕದಲ್ಲಿರೋರು ಹೇಳ್ತಾ ಇದ್ದಂಗೆ ಅವ್ರೇನು ಸಾಯೋರ್ಗೂ ಏನಿರಲ್ಲ. ಚೆನ್ನಾಗಿ ಹೋಗ್ಬೇಕಾರೆ ಎಲ್ಲ ಜೊತೆಲೇ ಬಾಸ್ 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 ಅಂತ ಜೈಕರ ಆಗ್ತಾರೆ. ಸ್ವಲ್ಪ ಹಂಗಾಗ್ತದೆ, ಹಂಗೆ ಜೀವನನೇ ಅದು. ಸಕ್ಕರೆ ಇರೋವರೆಗೂ ಇರುವೆ ಬರ್ತವೆ, ಸಕ್ಕರೆ ಖಾಲಿ ಆಯ್ತಾ ಇರುವೆಗಳಿರಲ್ಲ. ತಲೆಯಲ್ಲಿ ಇಟ್ಕೊಳ್ಳಿ ಯಾವತ್ತೂ ಅಷ್ಟೇ. ಏನೋ ಅಂದ್ರೆ
ಇವತ್ತು ಇವಳು ಇರ್ತಾಳ, ಇವಳು ನಾಳೆ ಅವಳು ಇರ್ತಾಳ, ಅವಳು ಯಾವಾಗಲೇ ನೀನು ಅಜ್ಜಿನ ಬಿಡೆ, ನಿಮ್ಗಳಿಗೆಲ್ಲ ತಲೆ ಕೆಡಿಸ್ಕೊಂಡು ನಾನು ಯಾಕ್ರೆ ಕೂತ್ಕೊಳ್ಳಿ.
ಸರ್ ಅಪ್ಪು ಸರ್ ತರ ಡ್ಯಾನ್ಸ್ ಆಗ್ಲಿ ಫೈಟ್ ಆಗ್ಲಿ, ಸುದೀಪ್ ಅಣ್ಣನ್ ತರ ಹೇರ್ ಸ್ಟೈಲ್ ಆಗ್ಲಿ ಬಟ್ಟೆ ಆಗ್ಲಿ, ಯಾವನ್ಗೂ ಸೂಟು ಆಗಲ್ಲ, ಯಾರು ಹಾಕಕ್ಕೂ ಆಗಲ್ಲ.
ಸರ್, ಮೈಸೂರು ಸೋಷಿಯಲ್ಸ್ ಕ್ಲಬ್ ಕರೆದು ಹೆಂಗೆ ಮಾತಾಡೋರು ನನಗೆ ಗೊತ್ತಿದೆ ಸರ್.
ವೆಪನ್ ತೆಗೆದು ಟೇಬಲ್ ಮೇಲೆ ಇಟ್ಟರು, ತಲೆಯಲ್ಲಿ ಇಟ್ಕೊಳ್ಳಿ, ಎಲ್ಲದನ್ನು ಸಹಿಸ್ಕೊಂಡು ಕೂತ್ಕೊಂಡು ನಾನು ಎಲ್ಲಿ ಕೊಡ್ಬೇಕು ಕೊಟ್ಟೆ. ಅದಕ್ಕೆ ನಾನು ಹೇಳಿದ್ದು, ನಾನು ಯಾವತ್ತು ಕೈಲಾಗದ್ ನನ್ನ ಮಗ ಅಲ್ಲ, ನಾನು ಮನ್ಸು ಮಾಡಿದ್ರೆ ಏನು ಬೇಕಾದ್ರೂ ಮಾಡ್ತೀನಿ, ಆದರೆ ಕಾನೂನು ಚೌಕಟ್ಟಿನಲ್ಲೇ ಮಾಡ್ತೀನಿ.
ನನಗೆ ಎರಡು ಮುಖ ಆಯ್ತಣ್ಣ, ಒಂದು ಈ ಕಡೆ ಒಂದು ಈ ಕಡೆ. ನಾನು ಯಾವತ್ತೂ ನನ್ನ ಮಧ್ಯ ಮುಖ ಹಿಡ್ಕೊಂಡು ನಾನು ಎಲ್ಲೂ ಓಡಾಡ್ಲಿಲ್ಲ. ನನಗಿಷ್ಟ ಆದ್ರೆ ಇಷ್ಟ, ಕಷ್ಟ ಆದ್ರೆ ಕಷ್ಟ, ಮುಗ್ದೋಯ್ತು ಹೀಗೆ.
ರತಿ ಅಂತ ಹೆಂಡತಿ ಇದ್ರು ಕೋತಿ ಅಂತ ಗೆಳತಿ ಸವಾಸ ಮಾತ್ರ ಬೇಡ ಅಂತ. ಸೊ ನನಗೆ ಇದೊಂದು ಸಂದರ್ಭ ನನಗೆ ಅದೊಂದು ನೆನಪಾಯ್ತು. ಅದು ಎಷ್ಟರ ಮಟ್ಟಿಗೆ ಸರಿನೋ ಸುಳ್ಳೋ ಗೊತ್ತಿಲ್ಲ.
ಅವ್ರ ಆಪೋಸಿಟ್ ಅವ್ರು ಮಾಡ್ತಾ ಇರ್ಬೋದಲ್ಲ.
ನಿಮ್ಮ ಬಸಡಾನ ನಿಮ್ಮ ಬಸಡಾನ. ಕಳ್ತನ ಮಾಡಿದೀವ, ದರೋಡೆ ಮಾಡಿದೀವ, ಇಲ್ಲ ರೇಪ್ ಮಾಡಿದೀವ, ಮರ್ಡರ್ ಮಾಡಿದೀವ.
ಕೊಲೆ ಕೇಸ್ನಲ್ಲಿ ಮೈಸೂರಿನಲ್ಲಿ ನಟ ದರ್ಶನ್ ಅರೆಸ್ಟ್. ಮೈಸೂರಿನ ರಾಡಿಸನ್ ಹೋಟೆಲ್ನಲ್ಲಿದ್ದ ದರ್ಶನ್.
ಟಿಂಗ್ ಟಾಂಗ್ ಟಿಂಗ್ ಟಾಂಗ್ ಟಿಂಗ್ ಟಾಂಗ್ ಟಿಂಗ್ ಟಾಂಗ್ ಟಿಂಗ್ ಟಾಂಗ್.
ಗುಂಡಿನ ಮತ್ತೆ ಗಮ್ಮತ್ತು, ಅಳತೆ ಮೀರಿದರೆ ಆಪತ್ತು. ಅಯ್ಯೋ ಕೃಷ್ಣಣ್ಣ ಕೃಷ್ಣಣ್ಣ ಕೃಷ್ಣಣ್ಣ.
ನಾನು ಎಲ್ಲೆಲ್ಲಿ ಏನು ಎತ್ತ ನಮ್ಮಪ್ಪ ನನಗೆ ಹೇಳ್ಕೊಟ್ಟಿದ್ರು, ಏನೋ ಮಗನೇ ಯಾರಿಗಾದ್ರೂ ಬುದ್ಧಿ ಕಲಿಸ್ಬೇಕಾ, ಕಾಲ ಕಾಯ್ದು ಬಾಲ ಕುಯ್ಬೇಕು ನೀನು, ಏನು ಹೇಳು, ಕಾಲ ಕಾಯ್ದು ಬಾಲ ಕುಯ್ಬೇಕು ಅಂತ. ಯಾಕೆ
ನಾನು ಅಂದ್ಕೊಂಡೆ ಏನ್ ಕೆಟ್ಟೋಗಿದ್ಯಾ?
ನೆಟ್ಟಗಿದ್ರೆ ರಿಪೇರಿ ಮಾಡ್ತೀನಿ.
ಹೌದಲ್ವಾ?
ಒಂದು 15-20 ಜನ ಇರ್ತಾರೆ. ನಾನು ಅವತ್ತು ಧೈರ್ಯವಾಗೇ ಮಾತಾಡ್ತೀನಿ, ನಾನು ಕೇರ್ ಮಾಡೋಕ್ಕಲ್ಲ. ಬಟ್ ನಾನು ಹೇಳ್ತೀನಿ, ಒಂದು ಅರ್ಥ ಮಾಡ್ಕೊಳ್ಳಿ, ನಾನು ಏನು ನೋವು ತಿಂದಿದ್ದೀನಿ, ನಾನೇನು ಕಣ್ಣೀರು ಹಾಕಿದ್ದೀನಿ, ಒಂದು ದಿವಸ ಅದಕ್ಕೆಲ್ಲ ಉತ್ತರ ಕಟ್ಟಬೇಕಾಗ್ತದೆ. ನೀವು ಯಾವತ್ತೂ ಅಷ್ಟೇ ಸರ್, ನನಗೆ ಒಂದು ಡೇಟ್ ಹೊಡೆದು ಬಿಡಲಿ ಸರ್, ಸಹಿಸ್ಕೋತೀನಿ, ಬಟ್ ಸುಳ್ಳು ಸುಳ್ಳು ಆರೋಪ ಮಾಡೋದಿದೆಯಲ್ಲ ಸರ್, ಅವತ್ತು ನಾನು ಬದುಕಿದ್ದೆ ಹೆಚ್ಚು ಸರ್.
ಈಗಾಗಲೇ ಈ ವಿಷಯವಾಗಿ ತನಿಖೆ ಪ್ರಾರಂಭ ಆಗಿದೆ. ಸೊ ಅಲ್ಟಿಮೇಟ್ಲಿ ತನಿಖೆಯಲ್ಲಿ ಏನು ವರದಿ ಬರುತ್ತೆ ಅದನ್ನ ನೋಡ್ಕೊಂಡು ಪ್ರತಿಕ್ರಿಯಿಸ್ತೀನಿ.
ಯಾಕಂದರೆ ನನ್ನ ಕರೆದು ನಂಬಿಸಿ ಕತ್ಕುಯ್ಯುವಂಥ ಕೆಲಸ ಮಾಡಿದ್ರಲ್ಲ, ಇವತ್ತೇನಾಯ್ತು, ಇವತ್ತೇನಾಯ್ತು, ಇವತ್ತೇನಾಯ್ತು?
ಅಪ್ಪ ಏನಪ್ಪ ಕಂದ, ಇದು ಬೇರೆ ಗೋಳ ನನ್ಗೆ.
ಯಾವುದೇ ಕಾರಣಕ್ಕೂ ಆ ವ್ಯಕ್ತಿ ಕೋಪ, ಆ ವ್ಯಕ್ತಿ ಮಾಡಿರೋ ತಪ್ಪುಗಳಿಗೆ ಆತನೇ ನೇರ ಹೊಣೆಗಾರ ಸರ್. ಯಾಕೆಂದರೆ ದುಡ್ಡು ಬಂದಾಗ ಹೆಂಗೆ ಮನೇಲಿ ಇಟ್ಕೊಳ್ಳೋರು, ಇದು ನಂದು, ಇದು ನನ್ನ ಸಿನಿಮಾ, ಇದು ನನ್ನ ಟೈಟ್ಲು, ಇದು ನನ್ನ ಕತೆ ಅಂತ. ಈ ಕರ್ಮನೂ ಅವ್ರದ್ದೇ ಸರ್, ಬೇರೆಯವ್ರದ್ದೇನಲ್ಲ.
ಅವ್ರ ಮೇಲೆ ಹೊಟ್ಟೆ ಉರಿ, ಅವ್ರು ಬೆಳೀತಾ ಇದ್ದಾರೆ ಅಂತ ತಿಕ್ಕ ಉರಿ.
A2 ಆರೋಪಿ ಇಲ್ಲೊಂದು ಕಡೆ ಬಂದಾಗ ಹೇಳಿದರು, ಏನು ಬೊಮ್ಮನಹಳ್ಳಿ BJP ಅಭ್ಯರ್ಥಿ ಪರವಾಗಿ ಕ್ಯಾನ್ವಾಸಿಗೆ ಬಂದಾಗ ಒಬ್ಬ ನಿರ್ಮಾಪಕ ಇದ್ದರೆ ಸಿನಿಮಾ ಆಗ್ತದೆ, ಸ್ಟಾರ್ ಮಾಡೋಕ್ಕಾಗಲ್ಲ ಅಂತ. ಆ ಚಾಲೆಂಜ್ಗೆ ನಾನು ನಮ್ಮ ಹೀರೋಗೆ, ನಮ್ಮ ಚಿಕ್ಕಣ್ಣ ಅವ್ರಿಗೆ ನ್ಯಾಚುರಲ್ ಸ್ಟಾರ್ ಅಂತ ಇಟ್ಟಿದ್ದೆ ಆ ಉದ್ದೇಶಕ್ಕೆ. ಆಯ್ತು ಗುರು, ನಾನು ಸ್ಟಾರ್ ಮಾಡೋಕ್ಕಾಗಲ್ಲ, ಮಾಡ್ತೀನಿ ನೋಡು ಅಂತ. ಅಂದರೆ ಸರ್, ಒಬ್ಬ ಮನುಷ್ಯ ಚಾಲೆಂಜ್ ಆಗಿ ತೊಗೊಂಡ್ರೆ, ತಪಸ್ಸು ಕೂತ್ರೆ ಭಗವಂತನೇ ಪ್ರತ್ಯಕ್ಷ ಆಗ್ತಾನಂತೆ.
ಹಂಗಲ್ಲ ಕೃಷ್ಣಣ್ಣ, ನಾನು ಇರ್ಬೇಕಾದ್ರೆ ನೀನ್ ಯಾಕೆ ಯೋಚನೆ ಮಾಡ್ತೀಯಾ? ಒಂದೇ ನಿಮಿಷದಲ್ಲಿ ರಿಪೇರಿ ಮಾಡಿ ಬಿಸಾಕ್ಬಿಡ್ತೀನಿ. ಇದು
ನಾನು ಹೇಳ್ತಾರಲ್ಲ ಸರ್, ಹೆಚ್ಚಿದ ಮನುಷ್ಯ ಕೊಬ್ಬಿದ ಓರಿ ತುಂಬ ದಿವಸ ಉಳಿಯಲ್ವಂತೆ, ಇದು ನನ್ನೊಂದು ಮಾತು ಸರ್.
ಕೃಷ್ಣ ಅಯ್ಯೋ ಬಾ, ಕೃಷ್ಣ ಅಯ್ಯೋ ಬಾ.
ಸುದೀಪ್ ಅಣ್ಣನೂ ಹಂಗೆ ನೋಡ್ಕೊಂಡಿದ್ದೀನಿ, A2 ಆರೋಪಿನೂ ಹಂಗೆ ನೋಡ್ಕೊಂಡಿದ್ದೀವಿ, ಶ್ರೀಮುರಳಿ ಸರ್ನೂ ಹಂಗೆ ನೋಡ್ಕೊಂಡಿದ್ದೀವಿ, ಚಿಕ್ಕಣ್ಣನ್ನೂ ಹಂಗೆ ನೋಡ್ಕೊಂಡಿದ್ದೀವಿ.
ಇದೆಯಲ್ಲ ಇದು ಕೈ ಅಂದ್ರೆ ಕೈ, ಕಟ್ಟಿಂಗ್ ಇಂದ ಫಿಟ್ಟಿಂಗ್ ವರ್ಗು ಒಂದೇ ನಿಮಿಷ. ಬೇಕಾ ನನ್ನ ಮಗನ್ ಕೇಳು.
ಇದೊಂಥರ ಹೆಂಗೆ ಅಂದರೆ ಗ್ಯಾಂಗ್ರೀನ್ ಇದ್ದಂಗೆ ಸರ್. ಒಂದಲ್ಲ ಒಂದು ದಿವಸ ಇವ್ರನ್ನ ತಿಂದು ಕೊನೆಗೆ ಅದು ಮುಗಿಸುತ್ತೆ ಸರ್. ದೇಹದೊಳಗಡೆ ಹುಳ ಸೇರಿಕೊಂಡ್ರೆ ಮುಗೀತು ಸರ್, ಒಂದೊಂದು ಅಂಗನ ತಿಂದ್ಕೊಂಡು ಬರುತ್ತೆ. ಇವತ್ತು ಕೊಲೆಗಡಕರು ಅನ್ನೋ ಒಂದು ಹುಳ ದೇಹದಲ್ಲಿ ಸೇರಿಕೊಂಡಿದೆ. ಏನು ಇವರು ಜೀರ್ಣಿಸ್ಕೊಂಡ್ರು, ಯಾವ್ದು ಇದ್ರ ಮೇಲೆ ಇವರು ಪ್ರಭಾವ ಬೀರಿ ಹೊರಗಡೆ ಬಂದರೂ ಕೂಡ ಈ ತಲೆಯಲ್ಲಿರುತ್ತಲ್ಲ ಸರ್, ಅದನ್ನು ಯಾರೂ. ಇವಾಗ ನೀವು ಕಾಂತಾರ ಸಿನಿಮಾ ನೋಡ್ತೀರಿ, ಅದರಲ್ಲಿ ಸ್ಟಾರ್ಟಿಂಗ್ ಏನು ಇದಾಗ್ತದೆ, ರಾಜನಿಗೆಲ್ಲ ಇರ್ತದೆ, ನೆಮ್ಮದಿ ಇರಲ್ಲ. ಎಲ್ಲ ಇದ್ದು ನೆಮ್ಮದಿ ಇಲ್ಲ ಅಂದರೆ ಏನಾಗ್ತದೆ ನಿಮಗೆ?
ಆ ಥರ ಸೆಲೆಬ್ರಿಟಿನ ಅರೆಸ್ಟ್ ಮಾಡೋದು ತಪ್ಪು.
What you people are doing?
ಅಕ್ಕ, ಹಂಗಾರೆ ಇನ್ನು ಎಷ್ಟೋ ಜನ ಸೆಲೆಬ್ರಿಟಿಗಳು ಅವ್ರನ್ನ ಸುಮ್ನೆ ಹೋಗಿ ಅರೆಸ್ಟ್ ಮಾಡ್ತೀರಾ?
ಸಾರ್ವಜನಿಕ ಬದುಕಲ್ಲಿ ಯಾರೇ ಇದ್ರೂ ಕೂಡ ನಮ್ಮ ನಡೆಗಳು ಪ್ರತಿಯೊಂದು ಕೂಡ ಜನ ಗಮನಿಸ್ತಾ ಇರ್ತಾರೆ. ಹಾಗಾಗಿ ನಮ್ಮ ನಡೆಗಳು ಏನೇ ಇದ್ರೂ ಕೂಡ ನಮ್ಮ ಹೆಜ್ಜೆಗಳು ಬಹಳ ಸೂಕ್ಷ್ಮವಾಗಿ ಇಡಬೇಕಾಗ್ತದೆ. ಅದೊಂದನ್ನೇ ನಾನು ಹೇಳ್ಬೋದು, ಅದೊಂದು ನಾನು ಅರ್ಥ ಮಾಡ್ಕೊಂಡಿದ್ದೇನೆ ಅಷ್ಟೆ. ನಮ್ಮ ವೈಯಕ್ತಿಕ ಬದುಕು ಕೂಡ ಒಂದು ತೆರೆದ ಪುಸ್ತಕದ ರೀತಿ ಇರ್ತದೆ ಸಾರ್ವಜನಿಕ ಬದುಕಲ್ಲಿ ಇದ್ದಾಗ. ಹಾಗಾಗಿ ನಮ್ಮ ವೈಯಕ್ತಿಕ ಬದುಕಲ್ಲೂ ಕೂಡ ನಾವು ಮತ್ತೊಬ್ಬರಿಗೆ ಆದರ್ಶವಾಗಿ ಬದುಕ್ತಕ್ಕಂಥದ್ದಕ್ಕೆ ನಾವು ಕೂಡ ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡಬೇಕಷ್ಟೆ.
ಹೊರತು ನಾನು ಒಂದು ದಿವಸ ಬೆಳಿಬೋದೇನೋ ಆ ಭಗವಂತನ ಆಶ್ರಯದಲ್ಲಿ, ಬೆಳೆದಾಗ ನಾನು ಉತ್ತರ ಕೊಟ್ಟೆ ಕೊಡ್ತೀನಿ. ಗುಮ್ಮಿ ವಾಪಸ್ ಗುಮ್ ನಿಂತ್ಕೊಳ್ಳೋ ತಾಕತ್ತಿರೋದಕ್ಕೆ ನಾನು ಇಲ್ಲಿ ನಿಂತಿದ್ದೀನಿ. ಯಾರೋ ಭಿಕ್ಷೆಯಲ್ಲಿ ಜೀವನ ಮಾಡ್ತಾ ಇಲ್ಲ ನಾನು. ನನ್ನ ಮನೆ ದುಡ್ಡು ತೊಗೊಂಬಂದು ನಾನು ಸಿನಿಮಾ ಮಾಡಿದ್ದೀನಿ. ನನಗೇನು ಇನ್ನೊಬ್ಬರ ಮನೆ ದುಡ್ಡಲ್ಲಿ ನಾನು ಸಿನಿಮಾ ಮಾಡುವಂಥ ಪ್ರಮೇಯ ಇಲ್ಲ. ಸೊ ಹಂಗೆ ತಪ್ಪಿಸ್ಕೊಳ್ಳೋಕೆ ಸಾಧ್ಯನೇ ಇಲ್ಲ. ಇವ್ರು ಮಾಡಿರೋ ಕರ್ಮ ಇವ್ರನ್ನೇ ಒಂದು ದಿವಸ ತಿಂದು ಅದನ್ನು ನೋಡೋ ನಿದರ್ಶನ ನಾವೆಲ್ಲರೂ ಬದುಕಿರ್ತೀವಿ, ನಾವೆಲ್ಲರೂ ನೋಡ್ತೀವಿ ಅದನ್ನು.
Yes sir. ಅಲ್ಲ ಬಂದೆ sir, sorry for the late. ಒಂದು 10 ಮಿನಿಟ್ಸಲ್ಲಿ ನೀವು ಎಲ್ಲಿರ್ತೀರೋ ಅಲ್ಲೇ ಬರ್ತೀನಿ ಸರ್.